ಕವನದ ಶೀರ್ಷಿಕೆ ಮುದಿ ನೆನಪುಗಳು. ನೆನಪುಗಳು ಎಂದಿಗೂ ಸಾಯುವುದಿಲ್ಲವಂತೆ, ಹಾಗೆಯೇ ನನ್ನ ನೆನಪುಗಳು ಸತ್ತಿಲ್ಲ, ಅವು ಎಂದಿಗೂ ಸಾಯುವುದೂ ಇಲ್ಲ. ಈಗಾಗಲೇ ನನ್ನ ನೆನಪಿನಾಳದಿಂದ ಬತ್ತಿ ಹೋಗಿದ್ದ ಕಣ್ಮರೆಯಾಗಿದ್ದ ನೆನಪುಗಳು ಮತ್ತೆ ಮರುಜನ್ಮ ಪಡೆದುಕೊಂಡು ಚೇತರಿಸಿಕೊಳ್ಳುತ್ತಿವೆ. ರವಿಜಾರುವ ಹೊತ್ತಿನಲ್ಲಿರುವಾಗ ಆ ನೆನೆಗುದಿಗೆ ಬಿದ್ದ ನೆನಪುಗಳು ಹೊಟ್ಟೆ ಒಡೆದುಕೊಂಡು ಹೊರಬರುತ್ತಿವೆ, ಅರಳಿದಂತೆ ತೋರುತ್ತಿವೆ, ಗಹಗಹಿಸಿ ನಗುತ್ತಿರುವಂತೆ ಭಾಸವಾಗುತ್ತಿವೆ. ನೆನಪು ಎಂದರೆ ಬರೀ ಒಂದೇ ಎರಡೇ ಲೆಕ್ಕವೇ ಇಲ್ಲ, ಸಾವಿರ ನೆನಪುಗಳು, ಸಾವಿರಕ್ಕೆ ಮತ್ತೆ ಗುಣಾಕಾರ, ಸಾವಿರದ ಗುಣಾಕಾರ. ಹಿಂದೊಮ್ಮೆ ನೆನಪಿನ ಹಾಸಿಗೆಯ ಮೇಲೆ ಪವಡಿಸಿದ್ದವನು, ಕನಸಿನ ಲೋಕದಲ್ಲಿ ವಿಹರಿಸಿದ್ದವನು, ಇಂದು ಅದೇ ನೆನಪಿನ ಆಳದಲ್ಲಿ ಮುಳುಗಿ ಹೋಗಿದ್ದೇನೆ. ಮೇಲೆ ಕನಸಿನ ಗೋಪುರ, ಒಮ್ಮೆ ಬಾಲ್ಯದ ನೆನಪು, ಮಗದೊಮ್ಮೆ ಯೌವನದ ಹುರುಪು, ಒಮ್ಮೆ ಸಾಂಸಾರಿಕ ಸೊಗಸು, ಈಗ ಸನ್ಯಾಸದ ಕನಸು. ಎಲ್ಲ ಅರೆವು ಮರೆವು ಈ ಮುದಿಗೂಬೆಗೀಗ ಅರವತ್ತರ ಅಳಲು, ಎಲ್ಲ ಅಸಹ್ಯ. ನೆನಪೇಕೆ ಕಾಡುತ್ತಿವೆ ಸುಮ್ಮನೆ, ಹೋಗುವುದಿದೆ ಅಲ್ಲಿದೆ ನಮ್ಮನೆ. ಈ ನೆನಪುಗಳಿಗೂ ಸಾವಿದ್ದರೆ ಚೆನ್ನಾಗಿರುತ್ತಿತ್ತು ಅನಿಸುತ್ತೆ ಅಲ್ಲವೇ ಈಗ. ಬಂದು ಬಿಡುತ್ತಿದ್ದವು ಈ ಮುದಿಯನ ಸಂಗಡ, ಮುದಿಯಜ್ಜನ ಜೊತೆಗೆ.